ಲೇ ಗಿಡ್ಡ, ಅವನವನ್ 3 ದಿನ ಆತಲೆ ಎಣ್ಣೆ ಹೊಡ್ಲಾರ್ದಂಗಾಗಿ ನಾನು.
ಹಾ?
ಅವನವನ್ 1 ರೂಪಾಯಿ ರೊಕ್ಕಲ್ಲ ಪಕ್ಕಂದಾಗ.
ಮತ್ ಯಾರನ್ನ ಜೊತಿ ಕರ್ಕೊಂಡ್ ಅಡ್ಡಾಡ್ತಿದ್ದೆ?
ಏ ಏನ್ ಮಾಡಕ್ಲೆ, ಜೊತೆ ಕರ್ಕೊಂಡ್ ಅಡ್ಡಾಡಿದ್ರ ಕುಡ್ಸು ಸುಳೆ ಮಕ್ಕಳು ಮಾಡಿದ್ದೇನು?
ಹೌದಾ?
ಹ್ಮ್.
ಮ್ಯಾಗೆಲ್ಲ ಇಲ್ಲಿ ಎಣ್ಣೆ ಇಟ್ಟಿ ಇದ್ದೆ ಅಂದಿದ್ದೆ, ಅಲ್ಲಿ ಹೋಯ್ ಬರಂಬ.
ಅದು ಏಸ್ ನೀನ್ ಇರ್ತೈತ್ಲೆ? ಏ 2 ದಿನ
ಹಂಗ ಒಂದ್ ಲೆಕ್ಕಕ್ಕೆ ಹೋಯ್ ಬಂದ್ಬಿಡಂಬ ಇಲ್ಲಿ.
ಹೋಗ್ಬಿಡೋಣ ಅಂದೆ.
ಹಾ, ಹೋಯ್ ಬಂದ್ಬಿಡಂಬ.
ಬ್ಯಾಲಿ, ಖಾಲಿ ಆಗಿರ್ತೈತ್ಲಿ.
ಏ, ನೀವ್ ಹೋಯ್ ಬಂದ್ಬಿಡಂಬ.
ಇಲ್ಲಿ ಖಾಲಿ ಆಗೈತಿ, ನನ್ ಮಾತ್ ಕೇಳ.
ಖಾಲಿ
ಯಾರ ಒಳ್ಳೆ ಗಿರಾಕಿ ಇದ್ನಪ್ಪ ನೋಡನ್ಲಿ.
ಇರ್ತಾರ ಬಾ, ಅಲ್ಲಿ ಬಾಳ ಮಂದಿ, ಹೋಗಂಬ.
ಬ್ಯಾಡಲಿ ಹೋಗೋದು. ಅವನು ಅಲ್ಲಿ ಏನಿಲ್ಲ ಲೇ, ಯಾರನ್ನಾರ ಕೇಳ್ಬೇಕಂದ್ರ ಅವನು ಮೊನ್ನೆ ಒಂದು 90 ಹೊಡಿಬೇಕಂತಂದ್ ಮನೆ ರೊಕ್ಕ ಕೇಳಿದ್ನೆ, ಸೀದಾ ಹೊರಕ ಹೋಗೋದ್ರಲ್ಲೇ ಗೋಣರ್ದು. ಏನ್ ಮಾಡೋಣ ಅಂದಿ?
ಒಂದ್ ಕೆಲ್ಸ ಮಾಡೋಣ ಈಗ.
ಹಾ.
ಈ ಮ್ಯಾಕ್ ಹೋಯ್ ಬಂದ್ಬಿಡಂಬ.
ಹೋಗ್ಬಿಡೋಣ.
ಹೋಯ್ ಬಿಡಂಬ.
ಏ ಅವನು ಅದು ಹಾಳು ಬಂಗ್ಲಿದ್ದಂಗ ಐತಿಲೆ, ಅದು ಮಾಡ್ಸಕಂತಂದ್ನಪ್ಪ ರೊಕ್ಕ ಇಲ್ಲ.
ಇಲ್ಲಿ ನೋಡು, ಹೋಗಿ ಬಾರನ್ ಬಾ ಇಲ್ಲಿ.
ಹೌದಾ, ಹೋಗ ನಡಿ. ಏಯ್ ತಮ್ಮ, ರೊಕ್ಕ ಅಂತ ಸಿಗಂಗಿಲ್ಲ, ಹೆಂಗಾರ ಮಾಡಿ ಅಲ್ಲಿ ಮ್ಯಾಗಿ ಮೇಲೆ ಹೋಗಿ ಮಕ್ಕಂಬಿಡಣ.
ಹ್ಮ್.
ಯಾಕಂದ್ರ ಈಗ ಮಳೆ ಜಿಟಿ ಜಿಟಿ ಹತ್ತಿ ಬಿಡತ್ತಪ್ಪ. ಹೌದಾ? ಈಗಿನ ಕಾಲದಾಗ ರೊಕ್ಕ ಸಿಗೋದ್ ಕಷ್ಟ ಐತ್ಲಿ.
ಹೌದೌದು.
ಹೌದಲ್ಲ?
ಹಾ, ಹೌದು.
ರೊಕ್ಕ ಯಾರು ಕೊಡೋದಿಲ್ಲ ಲೇ ತಮ್ಮ, ಅದು ಬರಗಾಲ.
ಏಯ್, ಭಾರಿ ಕಷ್ಟ ಆಗ್ಬಿಟ್ಟೈತೆ ಅಣ್ಣ.
ಹ್ಮ್. ಈಗ ಯಾರು ಕೇಳಿದ್ರ ರೊಕ್ಕ ಸಿಗಲ್ಲ. ಸುಮ್ ಬಾ ಹೋಗಣ, ಆರಾಮ್ ಮಕ್ಕಂಬಿಡನ್ಲೆ.
ಏ, ಮಕ್ಕಂಬಿಡಂಬ ಈಗ ಹೋಗಿ.
ಹ್ಮ್. ಅಲ್ಲೇ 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 ಇದ್ಯಾವಲೇ ಗಿರಾಕಿ ಬೆಳೆ ಮಸ್ತ್ ಮಕ್ಕಂಬಿಟ್ಟವು.
ಏ, ಹೊಲ ಸಿಕ್ಕವು, ಹೋಗಿ ಬಂದ್ಬಿಡಂಬ ಇಲ್ಲಿ.
ಹೆಂಗ ಮಾಡಿ ಕಿತ್ಕೊಂಬಕ ಬರೋಕ.
ಹಾ, ಕಿತ್ತಣ ಬಿಡ ನೀ ಬಾ.
ಒಂದ್ ಕಾಲರ ಹೊಡಿಬೇಕಲೆ, ಹಂಗಾರ ನೆಮ್ಮದಿ ಇವತ್ ನಿನಗೆ.
ಹಾ, ಬಾ.
ಹಾ, ಬಾ.
ಸಣ್ಣ ಹುಡ್ಗ್ರು ಬೇಡ, ಇಲ್ಲಿ ದೊಡ್ಡ ಕುಂಟೆ ಅದನ, ಬಾ ಇಲ್ಲಿ ಹೊಡ್ದ್ ಬಿಡ.
ಲೇ ತಮ್ಮ, ಎದ್ದಳು.
Good night ಅಣ್ಣ.
Good night. ಏ ಲೇ.
ಹೇಳ ಏನು?
ಇದು ಮಧ್ಯಾಹ್ನ ಲೇ, ಗುಡ್ ನೈಟ್ ಅಂತೀಯಲ್ಲ, ಮಧ್ಯಾಹ್ನ ಇಲ್ಲ ಇದು, ಬೆಳಗ್ಗೆ ಅಲ್ಲ.
ಮುದ್ದಣ ಅಣ್ಣ.
ಹಾ, ಏ ಲೇ, ತಿಂದ ಹೆಚ್ಚಿಗೆ ಆಯ್ತೇನು?
ಇಲ್ಲ ಅಣ್ಣ, ನಿಷೇಧ ಗೊತ್ತಾಗಿಲ್ಲ.
ತಿಂದದ್ದು ಹೆಚ್ಚಿಗೆ ಆಯ್ತೇನು?
ಇಲ್ಲ ಅಣ್ಣ.
ಏ, ಕುಡ್ದು ಹೆಚ್ಚಿಗೆ ಆಯ್ತು?
ಇಲ್ಲ ಅಣ್ಣ, ನಿಂತ್ಕೊಂಡು ಗೊತ್ತಾಗಿಲ್ಲ.
ಹಾ.
ಹಾ.
ಹೇಯ್, ಎದ್ದಾಳೆ ಲೇ, ಎದ್ದಾಳೆ. ಹೋಕಿರ ಇಲ್ಲ?
ಏನಣ್ಣ?
ಹುಡ್ರು ಕರ್ಕೊಂಬ ಕಂಬಿಟಿ ಅಲ್ಲಿ.
ಇಲ್ಲ ಅಣ್ಣ, ನಾನು ಹಂಗ ಮಕ್ಕಂದಿದ್ನ, ಅವ್ರು ಬಂದು ಮಕ್ಕಂಬಿಟ್ಟಾರ ಹುಡ್ರೆಲ್ಲ.
ಕುಡಿಯಕ್ ಒಂದ್ 90 ರೊಕ್ಕಲ್ಲ ಅಂತ ನಾ ಸಾಯ್ತೀವಿ. ಆರಾಮ್ ಶಿಸ್ತು ಮಕ್ಕಂಬಿಟಿ ಅಲ್ಲಿ ಮ್ಯಾಗಿ ಮೇಲೆ ಬಂದು.
ಇಲ್ಲ ಅಣ್ಣ, ರಾತ್ರಿ ನಿದ್ದೆ ಇಲ್ಲ. ಮಕ್ಕಂಬಿಟ್ಟು ನಾನು ಹಂಗ ಹೋಗ್ಬಿಡ್ತೆ. ಇಲ್ಲ ಅಣ್ಣ.
ಮತ್ತೆ ನಿದ್ದಿಲ್ಲ ಅಂತ ಇಲ್ಲಿ?
ಸೊಳ್ಳಿ ಕಾಟಣ, ಸೊಳ್ಳಿ.
ಸೊಳ್ಳಿ ಕಾಟ?
ಹ್ಞೂ ಅಣ್ಣ.
ಸೊಳ್ಳಿ ಬಾಳ ಆಗ್ಬಿಟ್ಟವ್ಲೆ ಈಗ.
ಏ ಅಣ್ಣ, ಹೇಳ್.
ಅವನವ್ನ ಎಲ್ಲಿ ಬೇಕಲ್ಲೇ ಕಡ್ಬಿಟ್ಟವ್ಲೆ.
ಹ್ಞೂ ಅಣ್ಣ.
ಅದಾಗ ಈಗ ಏನೋ ಒಂದಿಟ್ಟು ನೈಟಿಗೆ ಒಂದ್ 55 ಅನ್ ಕೊಡ್ತೇನ?
ನನ್ನ ಹತ್ರ ದೇವ್ರಣಿ ಎಂಟಣೆ ಇಲ್ಲ ಅಣ್ಣ.
ಹಂಗ ಯಾಕೆ ಮಾಡ್ತಿಲ್ಲ?
ಪ್ರಾಮಿಸ್ ಅಣ್ಣ, ನಿನ್ನ ಆಣೆಗೂ ಇಲ್ಲ.
ನನ್ ಮೇಲೆ ಆಣಿಟ್ಟು ಯಾಕೆ ಮಾಡ್ತಿಲ್ಲ ತಮ್ಮ? ಹೊಡೆದ್ರ ಒಮ್ಮೆ ಕ್ಯಾರ್ಲಿ ಹೊಡೆದ್ಬಿಡು ನಾನು.
ಇಲ್ಲ ಅಣ್ಣ.
ಮತ್ತೆ?
ತಪ್ಪಾಗತ್ತೆ, ಹೊಡೆಯಲ್ಲ ನಾನು.
ಎಲ್ಲ ಆಗಿದ್ದ ನಮ್ ಬಗ್ಗೆ ಹೇಳಲಿ.
ಇವ್ನ್ ಯಾರು ಬಿಡ, ನೀನ್ ಗೊತ್ತಿಲ್ಲ ಕರ್ಕೊಂಬಂದ್ ಕುಂತ್ಕೊಂಬಿಟ್ಟಿ.
ಹಂಗ ಅನ್ಬಾಡಲಿ, ಏನೋ ಎಣ್ಣೆ ಹೊಡ್ಯಕ 50-100 ಇಸ್ಕೊಂತೀವಿ.
ಹೌದ್ ಹೌದು, ಬಾ.
ಅದಕ್ಕೆ ಹೇಳ್ತಿಲ್ಲ ನೀನು.
ಹೌದು, ಚಲೋ ಪಾಯಿಂಟ್.
ಕುಂತ್ಕ.
ಏನಂದವನು?
ಏ ಏನು ನಿನಗೆ ಏನಾರ ಅನ್ನತಕತ್ತೇನ?
ಹ್ಞೂ ಮಗ, ಹ್ಞೂ, ಹೇಳ ಅವನು.
ಏ ನಾನು ಏನು ನಿನಗೇನಾರ ಅನ್ಯ ಬರ ಉಳಿಯೋದುಂಟೇನ್ಲಿ ಅಪ್ಪ?
ಹಾ. ಹಾ. ಹಾ.
ಅಲ್ಲಲ್ಲಿ ತಮ್ಮ, ಒಂದ್ 90ಗೆಲಿ ಒಂದ್ ಕಾಲಾರ ಕೊಡ್ಸ್ಬಾಲಿ.
ಇಲ್ಲ ಅಣ್ಣ, ನನ್ ತಾಗಿಲ್ಲ, ಫೋನ್ ಪೇ ಮಾಡ್ತೀನಿ ಹೋಗು.
ಫೋನ್ ಪೇ ಮಾಡಕ್ ನನ್ ತಗೇನ ಐಫೋನ್ ಐತಿ ಅಂತ ಮಾಡಿದ್ದೇನೆ.
ಹ್ಞೂ.
1400 ರೂಪಾಯಿ ಕಚ್ಚಡ ಐತ್ಲೆ.
ಕಚ್ಚಡ ಐತೆ ಅಣ್ಣ?
ಹ್ಮ್.
ಅಯ್ಯೋ, ಹೌದಾ ಅಣ್ಣ? ಮತ್ತೆ ನನ್ನ ತಾಗ ಫೋನ್ ಪೇ ಆಗೈತೆ ಅಣ್ಣ, ನನ್ನ ತಾಗಿಲ್ಲ.
ಬಿಡ್ಸ್ ಬಾ, ಬ್ಯಾಂಕಿಗೆ ಹೋಗೋಣ.
ಹಾ.
ಬ್ಯಾಂಕಿಗೆ ಹೋಗೋಣ ಬಾ, ಬಿಡ್ಸ್.
ಟೈಮ್ ಆತ, ಟೈಮ್ ಆತಣ್ಣ, ಮತ್ತೆ ನಾಳೆ.
ವಾಚ್ ಕಟ್ಗೆ ಏನ್ ಟೈಮ್ ಕೆಲ್ಲಿ ಟೈಮ್?
ನಾಳೆ ನೋಡಿ ಹೇಳ್ತೀನಿ ಅಣ್ಣ, ನಾಳೆ ಹೇಳ್ತೀನಿ.
ಆಗ್ಲಿ, ಮತ್ತೆ ರಾತ್ರಿಗಾರ ಜೋಡಿಸ್ತೇನೆ.
ಹಾ, ರಾತ್ರಿಗೆ.
ರಾತ್ರಿ ಜೋಡಿಸ್ತೀಯ?
ರಾತ್ರಿ ಪಕ್ಕ.
ಈಗ ಇಲ್ಲ ಅಂತಿ, ರಾತ್ರಿಗೆ ಹೆಂಗ್ ಜೋಡಿಸ್ತಿಲ್ಲ?
ರಾತ್ರಿಗೆ ಸಿಗ್ತೈತೆ ಅಣ್ಣ, ಈಗಿಲ್ಲ, ರಾತ್ರಿ ಸಿಗ್ತೈತಿ.
ಹೌದಾ?
ಇದು ಮಾತ್ರ ಸತ್ಯ.
ಪಕ್ಕ ಅಲ್ಲ?
ಪಕ್ಕ ಅಣ್ಣ.
ನೋಡ್ ಮತ್ತೆ.
ಹಾ ಅಣ್ಣ.
ಸರಿ ತಾ, ಹೋಗೋಣ ಹಂಗಾರ.
ಆಯ್ತಣ್ಣ, ಹೋಯ್ ಬಾ.
ಹಾ.
ಆಯ್ತು ಆಯ್ತು.
Thanks.
ಆಯ್ತು.
ರಾತ್ರಿ ತಪ್ಸಂಗಲ್ಲ?
ಇಲ್ಲ ಅಣ್ಣ, ತಪ್ಸು.
ರಾತ್ರಿಗೆ ತಪ್ಸಲ್ಲ ಅಂದನವ.
ಹಾ.
ಬಾ.
ರಾತ್ರಿ ಬರಂಬ.
ರಾತ್ರಿ ಬಾ.
ಲೇ ಹೋದ್ರಲ್ಲ ಅವ್ರ ಸುಳೆ ಮಕ್ಳು.
ಹೋಗ್ಯಾರ, ಬಾ ಹೋಗ್ಯಾರ.
ಲೇ ಮನ್ಯಾಗ ಮಾಡಿಟ್ಟು ಉಂಡ್ ಬಂದಿವಿ, ನೆಮ್ಮದಿ ಮಕಾನ ಕೊಡೋಲ್ರಿ ಅಲ್ಲೇ ಅವ್ರು.
ಅಲ್ಲಿ ಕುಂಟದನ ಹೋಗಂಬ.
ಬಾ ಹೋಗ್ ಬಾ. ಏ ಲೇ ಕುಂಟ, ಹೋದ್ರಲ್ಲ ಅವ್ರ?
ಹೋದ್ರಲೇ ಅಪ್ಪ, ಹೋದ್ರು.
ಯಾವ್ರೊಳ್ ಏನ್ ಕಾಡ್ತಾರ್ರಿ ಅಪ್ಪ ಹುಚ್ಚ ಮಕ್ಳು.
ಏ ಅವ್ರ ಬಾರಿ ಅದಾರ ಬಿಡ.
ಯಾವ್ರೊಳ್ ರೊಕ್ಕ ರೊಕ್ಕ ಎಲ್ಲಿ ತಿತ್ತಾರನಪ್ಪ ನಮ್ಗೆ ಹೊಟ್ಟೆ ನಮ್ಗೆ ಕೊಡಕ್ ಅವ್ರಿಗೆ ಅಲ್ಲಿ ಅಂತಾರ. ನಾವ ಭಿಕ್ಷೆ ಬೇಡ್ತೇವಿ, ರೊಕ್ಕ ಕೊಡ್ಬೇಕಂತ. ಹಾ, ಏನ್ ಕೊಡ್ತೀಯಪ್ಪ ರೊಕ್ಕ ಇಲ್ದದ್ ರೊಕ್ಕ ನಮ್ಗೆ ಇಲ್ಲ, ಎಣ್ಣಿಗಿಲ್ಲ ಬೆಣ್ಣಿಗಿಲ್ಲ. ಹಾ.
ಒಂದು ಬಿಸ್ಕೆಟ್ ತಿನ್ನಕ್ಕಲ್ಲ.
ಖರೆ ಮರ್ಯಾ.
ಲೇ ಮುಂಜಾಲಿದ್ದ ನಿನ್ನ ಹತ್ರ ಇದೀವಿ, ಒಂದ್ 5 ರೂಪಾಯಿ ಕೊಳ್ಳಿ, ಏನ್ ತಿಂದ್ ಬರ್ತೀವಿ.
ಇವ್ರು ಅವ್ರು ಇವ್ರು ಅವರ ಬಂದ್ರಲ್ಲಪ್ಪ ಇವ್ರು. ಏ ದೋಸ್ತ, ರಾತ್ರಿ ಕೊಡ್ತಲೇ ನಿನಗೆ?
ಹ್ಮ್.
ಹಾ, ರಾತ್ರಿ ಸಂಜೆ ಸಿಗ್ತೈತಿ ನನ್ನ ಕಡೆ, ಈಗಿಲ್ಲ, ಸಂಜೆ ಕೊಡ್ತನ.
ರಾತ್ರಿ ಪಕ್ಕ?
ಓ ಪಕ್ಕ. ಚಿಪ್ಸ್ನ ಅಂಗಡಿಗೆ ಹೇಳ್ಬಿಡ್ತನ, ತಿಂದ್ಬಿಡು ಅಂತ, ಆಯ್ತಾ?
ಹ್ಮ್.
ಹ್ಞೂ, ಮತ್ತೆ ಏನು ವಿಷಯ?
ಏನಪ್ಪ, ಹೆಣ್ ನೋಡಕ್ ಹೋಯ್ತಲ್ಲ, ಹಂಗಾತ?
ಹಾ, ಏ ಅವ್ರ ಅವ್ರ ಏನು ತೋರಿಸ್ತಾರಲ್ಲ ಎಣ್ಣ ಅದು ಬೇಡ ಅವ್ನು ನಮ್ಮಾರಿ ಅದು.
ಹ. ಎಮ್ಮಾರಿ.
ಮನೆ ಹೆಂಗಿತ್ತು ಅಣ್ಣ?
ಮನೆ ಏನು ಭಾರಿ ಇತ್ತು ಮರ್ಯ.
ಹೌದನ?
ಏ ಗಿಚ್ಚ ಮನೆ, ಬಟ್ ಹೆಣ್ಣು ಸರಿ ಇತ್ತಲ್ಲ, ನಾನೇ ರಿಜೆಕ್ಟ್ ಮಾಡಿಬಿಟ್ಟೆ.
ಹೌದನ?
ಹ್ಮ್, ಭಾರಿ ಸರಿ ಇಲ್ಲಪ್ಪ ಅವ್ರು. ಏ
ಏ, ನೀ ಏನ್ ಸುಂದ್ರ ಅಲ್ಲಿ ಕತ್ಲಾಗ್ ಬಿಟ್ಟೆ, ಕಣ್ ಕಾಣಕಲ್ ನೀನು.
ನಾನೇನಾಗೇನ್ಲೇ, ಚಲೋ ಇದೀನಿ. ನನಗೇನಾಗೈತಿ ನೋಡಿ ಹೆಂಗದೀನಿ.
ಏ, ಬೇಷ ಬೇಷ ನೀನು.
ಹಾ, ಅದ ಅಂತ ನಾನು. ಅವ್ರು ಸರಿ ಇಲ್ಲ, ಬಾಡೆ ಮಕ್ಕಳು.
ಏನ್ ಬ್ರೋಕರ್ ಸರಿ ಇಲ್ಲ, ಮನ್ಯಾರ ಸರಿ ಇಲ್ಲ?
ಮನೆಯವ್ರು ಸರಿ ಇಲ್ಲ, ಅವ್ನ ಬ್ರೋಕರ್ನ ಸರಿ ಇಲ್ಲ. ಹಣದಾಸಿಗೆ ಎಂತ ತೋರ್ಸ್ತಾರ ಮರಿ ಅವನು.